ಬೆಂಬಲ ಕೊಟ್ಟಂಗಾಗಿದೆ ಜ್ವರಾದ ಚಪ್ಪಾಳಗುರಿ ಈ ಹೋರಾಟವನ್ನು ಉದ್ದೇಶಿಸಿ ಅನ್ನದಾತನ ಹೋರಾಟವನ್ನು ಉದ್ದೇಶಿಸಿ ಪರಮ ವೇದಮೂರ್ತಿ ಸಿದ್ದರಾಮಯ್ಯ ಮಹಾಸ್ವಾಮಿಗಳು ಆಶೀರ್ವಚನ ನೀಡಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ಭಕ್ತಿಯಿಂದ ಬೇಡ್ಕೊಳ್ತೀವಿ हत् निमिषांत निष्ठ शांत स्वल्प शांत आहे सदाशिव मत चंद्रोत्सै मत्या नवत गुर्लापुर क्रास ಕರ್ನಾಟಕ ರಾಜ್ಯ ರಾಜ್ಯ ಸಂಘಕ್ಕೆ ಕಬ್ಬಿನ ಬೆಳೆ ನಿಗದಿ ಮಾಡ್ರಿ ಅಂತ ಹೇಳಿ ಇವತ್ತು ಸತತ ನಾಗನೇ ದಿನ ಹೌದಲ್ಲ ಇವತ್ತು ನಾಗನೇ ದಿನ ರೈತರು ರಸ್ತೆ ಮೇಲೆ ಧರಣಿ ಮಾಡಕತ್ತಾರ ಇವತ್ತ ಅಣ್ಣ ಹಾಕೋ ರೈತನ ರಸ್ತೆಗೆ ಬಂದು ಕೂತಾನಂತಂದ್ರ ನಮ್ಮ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದ ರೈತನ ಬಾಳ ಕಣ್ಣೀರು ಗೋಳಾಗೈತಿವ ಒಂದೇ ಸರಿಯಾಗಿ ಮಳೆ ಇಲ್ಲ ಇತ್ತಾಗ ಮಕ್ಕಳನ್ನು ನೌಕರಿ ಆಗ್ಲತ್ತೇಳಿ ರೊಕ್ಕ ಹಾಕ್ತೇವೆ ಸಾಲ ಸುಲಾನು ಮಾಡ್ತೀವಿ ಎಲ್ಲಾ ಹಾಕೈತಿ ಆದ್ರೂ ಸಹಿತ ನಾವೇನು ಕೇಳಾಕತ್ತಿಲ್ಲ ದುಡ್ ದುಡ್ದು ಕೂಲಿ ಕೊಡೋದ್ ಕೇಳಾಕತ್ತೀವಿ ಮದ್ದ ತ್ರ ಇರ್ತತೆ ಆ ತ್ರಾಸಿನೊಳಗೂ ಸಹಿತ ಈ ಒಂದು ವೇದಿಕೆಯನ್ನ ಎಲ್ಲ ರೈತ ಸಂಘದ ಮುಖಂಡರನ್ನ ಒಗ್ಗೂಡಿಸಿ ನಮ್ಮ ಚಿನ್ನಪ್ಪನ ಪೂಜಾರಿ ಇರ್ಬೋದು ಆಮೇಲೆ ಶಶಿಕಾಂತ್ ಗುರೂಜಿ ಅವರು ಎಲ್ಲರೂ ಸಹಿತ ಇವತ್ತು ರೈತ ಮುಖಂಡರು ಸೇರಿಕೊಂಡು ಸತತ ನಾಲ್ಕು ದಿನ ಬಿಸಿಲ್ನಲ್ಲಾರ್ದ ಕೂತು ಧರಣಿ ಮಾಡಕತ್ತೀರಿ ನಮಗ ಬೇಕಾಗಿರೋದು ಏನು ಇಲ್ಲ ಇನ್ನೊಬ್ಬರು ದೊಡ್ಡ ಏನಂತಾರೆ ಏನು ಬೇಡ ನಮಗ ನಾವು ಬೆಳೆದಂತ ಬೆಳೆಗೆ ಸರಿಯಾಗಿ ಪಗಾರ ಕೊಡ್ರಿ ಇಷ್ಟ ನಂದೇನು ದುಡ್ದವಂಗ ಪಗಾರ ಕೊಡ್ರಿ ಹೋಗಿ ಏನೈತಿ ಯಾಕಂದ್ರೆ ಮೊದ್ಲ ಕಷ್ಟದಾಗಿರ್ತೀವಿ ಸರಿಯಾಗಿ ಮಳೆ ಆಗುವಂತ ಬೆಳಿ ಬರುವಂತ ಆಮೇಲೆ ಗೊಬ್ಬರ ಕಾರ್ದ ರೊಕ್ಕ ಹಾಕಬೇಕ ಸರಿಯಾಗಿ ಬೆಳಿ ಬೆಳೀತಂದ್ರ ಇಲ್ಲಿ ಸರಿಯಾಗಿ ಸಿಗುವಲ್ತ ಕೂಲಿ ರೈತರು ಏನ್ ಮಾಡಬೇಕು ಪಾ ಇವತ್ತ ಬಹುಶಃ ನಿನ್ನಿನ್ನು ಶಶಿಕಾಂತ್ ಗುರುಜಿ ಅವರು ಮಾತಾಡಿದ್ರು ಕಾಲಜ್ಞಾನದ ಬಗ್ಗೆ ಬಹುಶಃ ಏನತಿ ಅವಾಗ ಮುತ್ತೆ ಉಂಡ ಊಟ ಕೊಂಡ ಕೂಲಿ ಕೇಳುವಂತ ತೀರ್ಮಾನ ಬರ್ತದೆ ಇವತ್ತ ಅನ್ನ ಹಾಕಿದವ್ರಿಗೆ ಅಷ್ಟ ಅಲ್ಲ ತುರ್ತು ಮಾಡಿ ಬಾಯ್ ಹಾಕಿದವ್ರ ಸಹ ಮತ್ತಿಲ್ಲಿ ಅಂತ ದಿನಮಾನ ಬಂದದ ಒಂದೇದ್ದು ಅನ್ನ ನೀರಕ್ಕೆ ಸಿಕ್ಕಾಪಟ್ಟೆ ಕೊರತೆ ಹಾಕತೈತಿ ಕ್ಲಾಸಿನ ಬರಲ್ ಆದ್ರ ಇವತ್ತು ನಮಗ ದೇಶದ ಎರಡು ಕಣ್ಣುಗಳು ಒಂದು ರೈತ ಒಂದು ಸೈನಿಕ ಇವೆರಡೂ ಕಣ್ಣು ಇರ್ಲಿಕ್ಕಂದ್ರೆ ನಾವ್ ಏನ್ ಮಾಡಕ್ ಆಗತ್ತೆ ಏನು ಮಾಡೋದಿಲ್ಲ ರೈತ ಬೆಳದ್ರ ಜಗತ್ತಿಗೆ ಅನ್ನೋಕ್ಕೇ ದೇಶ ಸೇವೆ ಮಾಡ ಸೈನಿಕರು ಅವರಲ್ಲಿ ಅಧಾರ ಅಂತೇಳಿ ಇವತ್ತು ನಾವ್ ಇವತ್ತು ಸುಸೂತ್ರವಾಗದೇವೆ ಆದ್ರ ಈಗಿನ ದಿನಮಾನದೊಳಗ ತುಟ್ಟಿ ದಿನಮಾನ ಹೊರಗೆ ಹೋಗಿ ಬಂದ್ರೆ ಒಂದ್ ಸ್ವಲ್ಪ ಖರ್ಚಾಕತ್ತೆ ಆ ಒಂದು ಯುಗದಲ್ಲಿ ಸಹಿತ ಇವತ್ತು ರೈತರು ವರ್ಷಾನುಗಟ್ಟಲೆ ಕಬ್ಬು ಬೆಳಿತಾರ ಆ ಕಬ್ಬು ಬೆಳೆದಕ್ಕ ಒಂದು ನಿಗದಿ ಬೆಲೆಯನ್ನ ಕೊಡ್ರಿ ನಾವೇನು ಇನ್ನೊಬ್ಬರದ ಕಸ್ಕೊಳಕತ್ತಿಲ್ಲ ನಮಗ ದುಡ್ಡದ ಕೂಲಿ ರೂಪದ ಕೊಡ್ರಿ ನಾವೇನು ಯಾರ ತೊಂದರೆ ಮಾಡೋದಿಲ್ಲ ಯಾಕಂತಂದ್ರ ರೈತನ ಪರಿಸ್ಥಿತಿ ಇವತ್ತ ಬಹಳ ಕಷ್ಟದಾಗೈತಿ ಯಾಕಂತಂದ್ರ ಮಂದಿಗೆ ನಾವು ಹೇಳ್ಬಹುದು ಎಲ್ಲಾ ಬೆಳಿ ಚಲೋ ಐತೆ ಅಂತೇಳಿ ವಾಸ್ತವ ಪರಿಸ್ಥಿತಿ ಏನೈತೆ ರೈತ ಗೊತ್ತಿರ್ತ ಗೊಬ್ಬರ ತನಕ ಮನೆಯಾಗ ದುಡಿಬೇಕು ಬಡತನ ಕಿತ್ತು ತಿನ್ನ ಅದ್ರೊಳಗ ಇದೊಂದು ತ್ರಾಸ ಆತಂದ್ರ ರೈತನ ಪರಿಸ್ಥಿತಿ ಯಾವ ಮಟ್ಟಕ್ಕೆ ರೀ ಸಾಕ್ಷಾತ್ ಭಗವಂತ ಸದಾಶಿವನಲ್ಲಿ ಒಂದ ಬಿಡ್ಕೋತಮ್ಮ ನಾ ಪ್ರತಿಯೊಂದು ಕರಾಂಕುಳದಲ್ಲಿ ರೈತರು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬೀಳಲಾರ್ದಂಗ ಕಾಪಾಡುವ ಸದಾಶಿವರ್ತನ ಯಾಕಂತಂದ್ರ ನೀರಿನ ಕೊರತೆ ಒಂದ್ ರೋಗ ರುಜಿನಗಳ ಕೊರತೆ ಪರಿಸ್ಥಿತಿ ಒಳಗ ರೈತರು ಬೆಳೆದಂತ ಬೆಳೆಗಳಿಗೆ ನಿಗದಿ ಬೆಲೆ ಸಿಗ್ಲಿಕ್ಕೆ ನಾವೇನ್ ಮಾಡ್ಬೇಕ್ರಿ ಇವತ್ತ ನಮಗ್ ಬೇಕಾಗಿರುದು ನಾವು ಕಷ್ಟಪಟ್ಟು ಬೆವರು ಸುರಿಸಿ ನಾವು ದುಡಿದೀವಿ ಇವತ್ತು ಹೊಲದಾಗ ಒಂದ ವಿಚಾರ ಮಾಡ್ರಿ ಕಬ್ನೆಯಾಗ ಗೊಬ್ಬರ ಯಾಕೆ ಹೋಗಬೇಕಂದ್ರೆ ಪರಿಸ್ಥಿತಿ ಆ ಒಂದು ಚೀಲ ಕೆಂಡ ತಗೋತಾರ ಆಮೇಲೆ ಮಳೆ ಹೆಚ್ಚಾತು ಅತಿವೃಷ್ಟಿ ಆತು ಅನಾವೃಷ್ಟಿ ಆತಂದ್ರ ಕಬ್ಬನ ಹಾಳಾಕತಿ ಒಂದ್ ವರ್ಷದ ಪೀಕೆಲ್ಲ ಕೈ ಬಂತು ಬಾಯಿಗೆ ಬರ್ಲಿಲ್ಲ ಆ ಲೆಕ್ಕಕ್ಕೆ ಹಾಕತಿ ಎಲ್ಲಾ ಕಷ್ಟನೂ ಐತಿ ಆ ಕಷ್ಟದೊಳಗು ಸಹಿತ ಒಂದೇ ನಮಗ್ ಕೆಟ್ಟ ಏನಪ್ಪಾ ಅಂತಂದ್ರ ಇವತ್ತು ನಾವು ಬೆಳೆದಂತ ಅನ್ನವನ್ನ ಎಲ್ಲಾ ಕಡೆ ಹೋಗತಿ ಆ ಅನ್ನ ಹಾಕೋ ರೈತ ಇವತ್ತು ರಸ್ತೆ ಮೇಲೆ ಕುತ್ತು ಧರಣಿ ಸತ್ಯಾಗ್ರಹ ಒಂದೇದು ರೈತ ನಂಬಿದಂತ ಜಾನುವಾರುಗಳಿರ್ತಾವ ಇಲ್ಲ ಸರಿಯಾಗಿ ಮಳೆ ಇಲ್ಲ ಬೆಳೆ ಬರಬಲ್ತು ರೋಗ ಕಾಣಕತ್ತೈತಿ ಇಷ್ಟೆಲ್ಲಾ ಕಷ್ಟದ ನಡುವ ನಾವು ರಸ್ತೆ ಮೇಲೆ ಕೂತು ಧರಣಿ ಮಾಡಕತ್ತೀವಿ ಉದ್ದೇಶ ಇಷ್ಟೇ ಸದಾ ಶೋಪನಲ್ಲಿ ಕೈ ಮುಗಿದು ಬಿಡ್ಕೊತ ನಾನು ನಮ್ಮ ರೈತರ ಕಣ್ಣೀರು ಒರೆಸುವಂತವ್ರು ಆದಷ್ಟು ಜಲ್ದಿ ಬಂದ ನಮ್ಮ ಒಳ್ಳೆಯ ಬೆಲೆಯನ್ನ ನಿಗದಿ ಮಾಡುವಂತ ನಮ್ಗೆ ಯಾಕಂತಂದ್ರ ಮನುಷ್ಯನಿಗೆ ಕಷ್ಟ ಯಾಕಪ್ಪ ಅಂದ್ರ ಕೈಗೆ ಬಂದ ತುತ್ತ ಬಾಯಿಗೆ ಬರೆಯಾಗ ಕಣ್ಣಾಗಿ ನೀರು ತನ್ನ ತಾನ ಯಾಕ ಅವನ ಕಷ್ಟ ಅವನಿಗೆ ಅಷ್ಟ ಗೊತ್ತಲ್ಲ ಅದಕ್ಕೆ ನಾ ಏನ್ ಇಷ್ಟೊಂದು ಜನ ರೈತ ಮುಖಂಡ್ರು ಹಗಲಿರುಳಿ ಅನ್ನದೆ ನಾಲ್ಕು ದಿನ ಮನೆಯನ್ನ ಬಿಟ್ಟು ಸತ್ಯಾಗ್ರಹ ಮಾಡಕತ್ತೀರಿ ಆದ್ರ ಸದಾಶಿವಪ್ಪ ಆದಷ್ಟು ಬೇಗನೆ ಈ ಒಂದು ರೈತ ಏನಿ ಮಾಡತಾರ ಧರಣಿಗೆ ಒಂದು ನಿಗದಿ ಬೆಲೆಯನ್ನ ಘೋಷಿಸಲಿ ಸದಾಶಿವ ನಮ್ಮ ರೈತರ ಕಷ್ಟಕ್ಕೆ ಕಣ್ಣು ತೆಗೆದ ಅದಕ್ಕೊಂದು ನಿಗದಿತ ಬೆಲೆಯನ್ನ ಕೊಡ್ಲಿಕ್ಕೆ ಸದಾಶಿವಪ್ಪನಲ್ಲಿ ನಾನು ಬಿಡ್ಕೊತೇನೆ ಯಾಕಂದ್ರ ಇದ್ದವ್ರು ಹೆಂಗಾದ್ರೂ ಬದುಕರ ಇದ್ದವ್ರು ಹೆಂಗಾದ್ರೂ ಬದುಕ್ತಾರ ಬಡತನ ಇದ್ದವ್ರು ಏನ್ ಮಾಡ್ಬೇಕ್ರಿ ಇವತ್ತ ದುಡಿಬೇಕು ಇವತ್ತ ತಿನ್ಬೇಕು ಬರ್ರಿ ಬರ್ರಿ ಅದಕ್ಕೆ ನಂದು ಒಂದೇ ಐತಿ ಸದಾಶಿವ ಧರಣಿ ಮಾಡಾಕತ್ತೀರಿ ಸದಾಶಿವಪ್ಪನ ಆಶೀರ್ವಾದದಿಂದ ಒಂದು ಒಳ್ಳೆ ಬೆಲೆ ನಿಗಮ ಸಿಗ್ಲಿ ಅದಕ್ಕೊಂದು ಒಳ್ಳೆಯ ನಿಗದಿ ಬೆಳೆಯನ್ನ ಘೋಷಣೆ ಮಾಡಲಿ ಅಂತ ಹೇಳಿ ಸದಾಶಿವಪ್ಪನ ಪಾದಕ್ಕೆ ನಿಮ್ಗೆ ಸದಾ ಕಾಲ ನಾವು ಸದಾಶಿವಪ್ಪನ ಆಶೀರ್ವಾದ ಅಷ್ಟಲ್ಲ ಅಲ್ಲ ರೈತರಿಗೆ ನಾವು ಸಹಿತ ಹಿಂದಿದೀವಿ ಅಂತ ಹೇಳಿ ನನಗೆ ಹೇಳಕ್ ಒಂದು ಅವಕಾಶ ಐತಿ ಅದಕ್ಕ ಎಲ್ಲರಿಗೂ ಒಳ್ಳೇದಾಗ್ಲಿ ಆದಷ್ಟು ಜಲ್ದಿ ಸದಾಶಿವಪ್ಪ ಕಂತ ಒಂದು ಒಳ್ಳೆಯ ಬೆಳೆ ನಿಗದಿ ಆಗಲಿ ಅಂತ ಹೇಳಿ ಸದಾಶಿವಪ್ಪನಲ್ಲಿ ಬಿಡ್ಕೊಂಡು ಓಂ ಹರಿವು ಹಾವಿನ ಗಂಡು ಉರಿಯುವ ಕಿಂಚಿನ ಗಂಡ ಹಂಡ ಹಾರೂರು ಗಂಡ ಲಂಡ ಮೊಸಳಾರ ಗಂಡ ತುಂಡ ಜನಿವಾರ ಗಂಡ கொட்டுவரண்ட் சண்ட விதி விளாசண்டி கண்ட ஜீரு சிபாட்டி மாவர கண்ட நான் அந்த கண்ட ஆண்ட நான் கண்ட அடவேலி மனைவி கிடதடியில் நின்று துடுக மனுஜன கொள்ளுத்த பார்த்தாடே சதாசுவூ பராக்கிரமேக் லாக்க ஐசிஹார் பாச்சோர் ஜங்கம் ஜித்தாபிர்லி பச்சா ಆಶೀರ್ವಾದ ಇರಲಿ ಆದಷ್ಟು ನಿಮಗೆ ಸದಾಶಿವ ಒಳ್ಳೇದು ಮಾಡ್ತಾನ ಕಾಲಜ್ಞಾನದ ಸದಾಶಿವ ಜನ ಗದ್ದುಗೆ ಬೇಡಿಕೊಂಡು ನಿಮಗೆ ಲಘು ಬಗೆಯಿಂದ ರೇಟ್ ಸಿಗ್ತಕ್ಕಂಥದ್ದು